ನಮಸ್ತೆ. ಇವತ್ತು ನಾವು ಏನು ಸಕಲೇಶಪುರ ಚಂಪಕ್ ನಗರದ ಪರಿಸ್ಥಿತಿ ಏನಾಗಿದೆ ಅಂತ ಹೇಳಿ ಇವಾಗ ನೋಡ್ಬೋದು ನೀವು. ಲೋಡ್ಗಟ್ಟಲೆ ತಂದು ರಾಶಿ ಹಾಕಿದ್ದಾರೆ ಕಸಗಳನ್ನು. ಹಿಂಭಾಗ ಹೋದ್ರೆ ಕೋರ್ಟ್ ಇದೆ. ಅಂದ್ರೆ ಬೆಳಗ್ಗೆ ಎದ್ರೆ ಶಾಲೆಗೆ ಹೋಗೋ ಮಕ್ಕಳಾಗಿರ್ಬೋದು, ಮನೇಲಿ ಅಪ್ಪ ಅಮ್ಮ ಮಕ್ಕಳನ್ನ ಹಾಲ್ ತರಕ್ಕೆ, ಐಟಮ್ ತರಕ್ಕೆ ಕಳಿಸ್ತಾರೆ. ನಾಯಿಗಳು ಏನ್ ಮಾಡ್ತವೆ, ಹೊಟ್ಟೆ ಪಾಡಿಗೋಸ್ಕರ ಬಂದು ಕೆರಿತಾ ಇರ್ತವೆ. ಆದ್ರೆ ಮಕ್ಕಳನ್ನ ತಿಂತಾರೆ. ಇವತ್ತು ಪುರಸಭೆ ಅಧಿಕಾರಿ ಆಗಿರ್ಬೋದು, ಇವ್ರು ಏನಾದ್ರೂ ಜೀವಂತವಾಗಿದ್ರೆ, ಅಧಿಕಾರಿಗಳೇ ಆಗಿದ್ರೆ ಆದಷ್ಟು ಬೇಗ ಇದನ್ನ ಕ್ಲೀನ್ ಮಾಡಿ ಇಷ್ಟನ್ನ ಕೇಳ್ಕೊಂತಿದೀವಿ. ಹಾಗೇನೆ ನಮ್ಮ ನಗರ ಅಧ್ಯಕ್ಷರಾದ ಕೂಡ ಪ್ರಜ್ವಲ್ ಕೂಡ ಇದ್ದಾರೆ. ನಮ್ಮೆಲ್ಲ ನಾವು ಬಂದು ಇದನ್ನೆಲ್ಲ ಪರಿಶೀಲನೆ ಮಾಡಿ ಇದನ್ನ ವಿಡಿಯೋ ಮಾಡ್ತಿದ್ವಿ. ನಾವು ದಿನ ಬೆಳಗ್ಗೆ ಎದ್ದು ಬಂದು ಈ ಕೆಲಸ ಮಾಡೋಕ್ಕಾಗಲ್ಲ. ಅಧಿಕಾರಿಗಳು ಏನ್ರಿ ಮಾಡ್ತಾ ಇದ್ದೀರಾ? ಇದೇ ರೋಡ್ ನಲ್ಲಿ ನಿಮ್ಮ ನಿಮ್ಮ ಮಕ್ಕಳು ಶಾಲೆಗೆ ಹೋಗೋದಾದ್ರೆ ಆ ಮಕ್ಳಿಗೆ ಏನಾದ್ರು ತೊಂದರೆ ಇದ್ರೆ ಬೆಳಿಗ್ಗೆ ಬಂದು ಕ್ಲೀನ್ ಮಾಡ್ತೀರಾ. ಆದ್ರೆ ನಿಮ್ಮ ಮಕ್ಳು ಹೋಗಲ್ಲ, ಇಲ್ಲಿ ಹೋಗ್ತಾ ಇರೋದು ಬಡಪಾಯಿ ಮಕ್ಕಳು. ಏನಾದ್ರೂ ಆಗೋಗ್ಬಿಡ್ಲಿ ಅನ್ನತಕ್ಕಂಥದ್ದೇ ನಿಮ್ಮಲ್ಲಿರೋದು. ಜೈ ಹಿಂದ್, ಜೈ ಕರವೇ.
ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ public news twenty four into seven. ಇದು ಸತ್ಯದ ಧ್ವನಿ.